ಬಾ ಬಾ ರಾಜ ಬಾ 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 ಲಗುನ ಬಾ ಬಾ.
ರಾಮನಾಮ ಹಾಡಿರೋ ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು. ಜೈ ಶ್ರೀರಾಮ್, ಜೈ ಶ್ರೀರಾಮ ರಾಮ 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 ರಾಮ, ಜೈ ಶ್ರೀರಾಮ್.
ರಾಮು ನಟ ನೆನಸ್ತೆ ಮತ್ ಪಾರ ಬ್ಯಾರೆದಾರ ಯಾರನ್ನಾರ ನೆನಸ್ತೆ.
ಇನ್ನು ಬ್ಯಾರೆದವ್ರನ್ನ ಯಾರನ್ನಾರ ನಿನ್ಸಿನ ತಿಳಿ ಇಟೋತನ ಬಾಯಿಲಿ ಆಟ ಹೇಳ್ಯಾರ.
ಹಾ
ಇನ್ನು ನಮ್ಮ ಗೌಡ್ರು ಬಂದು ಬಡಗಿನ ತೊಗೊಂಬರ್ತಾರ. ಇನ್ನೇನು ಬೇಡ, ನಾವು ಮುಂದೆ ಮಾತಾಟ ಓಡ್ಸುನು.
ಆತಾಳ ಎಬಸ್.
ಇವನು ಅವನ ಈ ಈ ಊರಾಗ ಎಲ್ಲಿ ಹುಡುಕ್ಯಾರು ನನ್ನಂತ ಹುಡುಸಿ ಅಲ್ರಿ. ಇವನು ಅವನು ಸಾಕು ಸಾಕು ಸಾಕಾಗಿ ಹೋಗೈತ್ರಿ. ಇವನು ಅವನು ಒಂದು ಮದುವೆ ಮುಂಜೆ ಆದ್ರೂ ನನ ಬೇಕು, ಒಂದು ಜಾತ್ರೆ ಕೇತ್ರಿ ಆದ್ರೂ ನನ ಬೇಕು, ಇನ್ನು ಕಡಿಕ್ ಹೋಗಿ ಸತ್ತಾಗೂ ನಾನ ಬೇಕ್ರಿ. ಈ ಊರಾಗ ಒಂದು ಒಳ್ಳೆ ಸುದ್ದಿ ಆಗಲಿ, ಕೆಟ್ಟ ಸುದ್ದಿ ಆಗಲಿ, ಯಾವುದೋ ಒಂದು ಸುದ್ದಿ ಮುಟ್ಟಿಸ್ಬೇಕಾದ್ರೂ ಈ ವಾಲಿಕಾರ ಮೈಲಾರಿನ ಬೇಕ.
ಏನ್ ಮಾಡಕತ್ತ?
Wow super. ಬಾಜುನ ಬಾಳೆಹಣ್ಣಿನಂತ ಹುಡುಗಿ ನಿಂತೈತಿ, ಸ್ವಲ್ಪ ಹೆಲ್ಪ್ ಮಾಡಿ ಸೆಲ್ಫಿ ತಗೊಂಡ್ರೆ ಆಯ್ತು. ಮತ್ತೇನ್ರಿ ಬಾಯರ, ನಿಮಗೆ ಮಾಡ್ಬೇಕೇನ ಸಹಾಯ?
ಹಾ ಮಾಡ್ಬೇಕ್ರಿ ಸಹಾಯ. ಅಂದಂಗ ನೀವು ಯಾವ ಕಡೆ ಅದಿರಿ? ಬಲಕ್ಕದಿರೋ ಎಡಕ್ಕದಿರೋ?
ನಾವೀಗ ಬಲಕ ಅದೀವಿ ಅನಿಸ್ತೈತ್ರಿ.
ಹಾ ಅಲ್ಲೇ ನಿಂದ್ರ ನಾ ಕೊಡ್ತೀನಂತ ಒಂದು ತಗೋರಿ. ಈ ಅಡ್ರೆಸ್ ಎಲ್ಲಿ ಬರ್ತೈತಿ ಹೇಳ್ರಿ ಒಂದ್ ಸ್ವಲ್ಪ. ಎಲ್ಲದ್ರಿ ಹಿಡ್ಕೋರಿ.
ಸರಿ ಸರಿ ಸರಿ. ಈ ಹುಡುಗಟ್ಟ ಹೆಂಗೂ ಕುಡ್ಡಿದ್ದಂಗೆ ಕಾಣ್ತೈತಿ.
ಆಮೇಲೆ ಐತಿ ನಿಂದು.
ಇದು ಅಡ್ರೆಸ್ ಏನೈತ್ರಲ್ಲ, ಇದು ಇದು ಎಲ್ಲಿ ಬರಂಗಿಲ್ರಿ, ಅದೆಲ್ಲಿ ಇರ್ತೈತಿ ಅಲ್ಲೇ ಇರ್ತೈತ್ರಿ.
ಹಾ ಎಲ್ಲಿ ಬರತ್ರಿ?
ಅಲ್ಲಿಗೆ ಏನೈತ್ರಲ್ಲ ನಾವ ಹೋಗ್ಬೇಕ್ರಿ.
ಹಾ ಅದ ನಾವು ಹೋಗ್ಬೇಕದು ಎಲ್ಲೈತಿ ಹೇಳ್ರಿ.
ಹುಡುಗಿ ಅಟ್ಟ ಹೆಂಗೂ ನಾವು ನೋಡಾಕಟ್ ಕುಡ್ಡಿ ಕಾಣ್ತೈತಿ, ಸ್ವಲ್ಪ ಮೈ ಕೈ ಮುಟ್ಟಿ ಮಜಾ ತಗೊಂಡ್ರ ಆಯ್ತು.
ಮುಟ್ಟು ಮುಟ್ಟು ನಿಂದು ಐತಿ ಮಾರಿ ಹಬ್ಬ. ಹೇಳ್ರಿ.
ನಿಂದ್ರ್ಯಾ ತರ್ರಿ ನಿಮ್ದು ಉದ್ದಂದ ಕೈಯ, ಇವು ಕೈ ರೀ ಕೈಯ.
ಹಾ ಹೇಳ್ರಿ. ಯಾನ ಹ್ಞೂ ತಗೋರಿ.
ನೀವು ಎಲ್ಲಿಗೆ ಹೋಗ್ಬೇಕು ಅನ್ನೋ ಕರೆಕ್ಟ್ ಅಡ್ರೆಸ್ಸ ನಾ ಹೇಳ್ತೀನಿ ನಿಮ್ಗೆ. ಮತ್ತು ಇಲ್ಲೊಂದಿಟ ಬರ್ಲ ಮಗ್ಗಲ್ದಾಗ.
ಈ ನೀವು ಎಲ್ಲಾದ್ರೂ ಇಟ್ಕೋರಿ, ನನ್ನ ಕಣ್ ಕಾಣಿಸಲ್ಲ.
ಹಾ ಬರ್ರಿ, ಕಾಣ್ತಾವನ್ರಿ.
ಹ್ಞೂನ್ರಿ.
ಇದೇನು ಇದೇನು ಕಾಣ್ತೈತ್ರಲ್ಲ ಇದು ಗುಡಿ, ಇದು ನಮ್ಮ ನಡುವೆ ನೋಡಿ ಸಿದ್ದಾಪನ ಗುಡಿ ರೀ.
ಅಲ್ರಿ
ಅಲ್ರಿ, ಇನ್ನು ಸ್ಟೇಟ ಹೋಗಿ ಅಲ್ಲಿ ನಟ್ ನಡ್ಬಾರ್ಕಂದು ಗುಡಿ ಐತ್ರಿ, ಅದು ನಮ್ಮ ಕಲ್ಲಾಪನ ಗುಡಿ ರೀ.
ಅದು ಅಲ್ರಿ.
ಅದು ಅಲ್ರಿ. ಇನ್ನು ಬ್ಯಾಡಪ್ಪ ಅಂದ್ರೆ ಅಲ್ಲಿ ನಮ್ಮ ಕಲ್ಲಾಪನ ಗುಡಿ ಸಂಧ್ಯಾಗ ಅದ ಹಿಂದಿನ ಸ್ಟೇಟ್ ಆದ್ರೆ ಅಂದ್ರೆ ಮ್ಯಾಲ್ಗಡೆ ನಿಮ್ಮ ಮಲ್ಲಯ್ಯನ ಗುಡಿ ಬರ್ತೈತ್ರಿ.
ಹಾ
ಟಚ್ ಮಾಡಿಬಿಟ್ಲಲ್ಲೋ ಅಣ್ಣ ಅನ್ಬೇಡ ಯವ್ವಾಣಿ.
ನೋ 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 ಅಂದೆ.
ಇನ್ನು
ಏನು ನಡ್ದೈತೋ ಇವ ಏನ್ ಎಬ್ಸ್ಯಾನು?
ಇನ್ನು ಅಲ್ಲೇ ಕೆ ಎಮ್ ಎಫ್ ಡೇರೆ ಹಿಡಿದು ಸ್ಟೇಟ ಬಂದ್ರಿ ಅಂದ್ರೆ ಹನುಮಂತವ್ರ ಗುಡಿ ಕೆಳಗಡೆ ಓಣಿ ಬರ್ತೈತ್ರಿ.
ಇದು ಅಲ್ರಿ,
ಅಲ್ರಿ ಇನ್ನು ಇದೇನು ಕಾಣ್ತೈತ್ರಲ್ಲ ಇದು ಹೊಳಿ, ಹನುಮಪ್ಪನ ಗುಡಿ ಮುಂದಿನ ಹೊಡಿರಿ. ಹೊಳ್ಯಾಗ ನೀರಿಲ್ಲ, ಮತ್ತೇನು ಇದೆ ಅಂತ ಹೊಳಿ ಏನು ಬೇಡ್ರಿ, ಬರಗಾಲ ದಿನ ಐತಿ, ಎಲ್ಲ ಅಟ್ಟಿ ಸಿಗ್ಯಾವು. ಈ ಹೊಳಿ ದಾಟಿ ಹೋದ್ರಿ ಅಂದ್ರ ನಡುಗಡ್ಡಿ ಬರ್ತೈತ್ರಿ.
ಅದು ಅಲ್ರಿ.
ಇದು ಅಲ್ರಿ ಅಲ್ಲ, ಏನು ಅವ್ನು ಯಾವ್ದ್ರ ಹೇಳೋದು ಪೈಕಿಗೆ. ಇನ್ನು ಅಲ್ಲೇ ವಾಪಸ್ ಹಿಂದೆ ಬಂದು ಸ್ಟೇಟ್ ಹೋಗಿ ಲೆಫ್ಟ್ ತಿರುಗಿ ಸೀದಾ ಹೋದ್ರಿ ಅಂದ್ರೆ ಏನೈತ್ರಿ, ಸಾಲಿ ಕಟ್ಟಿ ಬರ್ತೈತ್ರಿ.
ಹಾ ಇದಾ ನೋಡ್ರಿ.
ಹೋಗೋ ಇವನು ಮಂಜಾಳ ಹೊಯ್ಲಿ ಏನಿಲ್ದ ನಾನು ಇಡೀ ಊರೆಲ್ಲ ಸುತ್ತಾಕ್ಸ್ಕೊಂಡ್ ಬಂದ್ರಲ್ರಿ ಬಾಯಾರ.
ಹಿಡ್ಕೋ, ಬಿಡಬೇಡ, ಹಿಡ್ಕೋ ಹಿಡ್ಕೊಲೆ ಹಿಡ್ಕೋ.
ವಾಲ್ಯೋ ಯವ್ವನ ವಾಲಿ, ಅದೇನ್ರಿ ನಿಮ್ದು ಹಿಡ್ಕೊಳ್ಳೋದು? ಇಲ್ರಿ ನಿಮಗ್ ಬಡ್ಯಾಕ ಬ್ಯಾಡನಲ್ರಿ, ಆದ್ರ ಅದೇನ್ ಹಿಡ್ಕೊಳ್ಳೋದು ಹೇಳ್ರಿಲ್ಲ, ಹಿಡ್ದಾರ ಹಿಡಿತೀವಿ ನಾವು.
ಹಾ ಏನ್ ಹಿಡ್ಕೋಬೇಕ ಹೊಳ್ಳಿ ಹಿಂದ ಕೇಳತನ
ಇಲ್ರಿ ಎಲ್ಲೇ ಹೇಳ್ರಿ. ವಾಲ್ಯೋ ಯವ್ವನ ವಾಲಿ, ಅವ ಆ ಒಂದು ಸಲ ನಾನು ನಿಂದ ಹಿಡ್ಕೊಂಡ್ ಅದಕ್ಕೆ ಸಾಕು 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 ಸಾಕು. ಅದು ಒಂದು ಸಲ ನಿಂದ ಹಿಡ್ಕೊಂಡದಕ್ಕೆ ನನ್ನ ಮೇಯಾಗ ವೀರಭದ್ರ ಬಂದಾನ. ಇನ್ನೊಂದು ಸಲ ಹಿಡ್ಕೊಂಡೆ ಅಂದ್ರೆ ದುರ್ಗವ್ವ, ದ್ಯಾಮವ್ವ, ಕರಿಯವ್ವ, ಕಂಟೆವ್ವ ಉಷ್ಟ್ರು ಕೂಡೇ ಬರ್ತಾರ.
ರೀ. ಬರ್ರಿ ಇಲ್ಲಿ ಬರ್ರಿ ಬರ್ರಿ,
ಹೇಳ್ರಿ ವಲ್ರಿ, ನಾ ನಾವಲ್ರಿ
ಬಾಳ್ ನೋಸಾಕತ್ತೈತೇನ್ರಿ?
ನುಸುಲ್ದ ಇರ್ತೈತಿ ಏನ್ರಿ? ಆ ಮುಟ್ಟಿ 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 ನೋಡ್ಕೊಳಂಗ ಮಸಾಜ್ ಮಾಡಿರಿ.
ಮೋಟೆ ಮೋಟೆ
ಅಂದಂಗ ನಿಮಗ ಕಣ್ಣು ಕಾಣಿಸ್ತಾವ್ರಿ?
ಕಾಣಿಸ್ತಾವ್ರಿ.
ಹೌದಾ?
ಹ್ಞೂನ್ರಿ, ನಾ ಹಂಗ ತಮಾಷೆ ಮಾಡಿನಾಳ್ರಿ, ನೀವ್ ಅದನ್ನೇನ್ ಸೀರಿಯಸ್ ತಿಳ್ಕೊಂಡ್ರೇನು?
ಹಾಂ ಹಾಂ ಹಾಂ. ಇಲ್ರಿ,
ಅಂದಂಗ ಈ ಊರಾಗ ವಾಲಿಕರ್ ಮೈಲಾರಿ ಅಂದ್ರೆ ಯಾ ಗೊತ್ತನ್ರಿ ನಿಮಗ?
ನಾನ ರೀ. ಹೌದ್ರಿ, ನೀವು
ನಾವ ಈ ಊರಿಗೆ ಮುದುಕರಿಗೆ ಸಾಲಿ ಕಲ್ಸಕ್ ಬಂದ ಟೀಚರ್ ಇದೀನಿ.
ಹೋಗೋ ಅವನು ನಾನ ರೀ ನಿಮಗ್ ಮಾಡಾವ.
ಎಟ್ಟು ನೋಡು ಬಗಣಿಗೆ ಊಟ. ಏಯ್ ಏನ್ ಅದು ಮಾಡವ
ವ್ಯವಸ್ಥಾ ರೀ ಮೇಡಮ್, ವ್ಯವಸ್ಥಾ
ಅನ್ನಂಗ್ ಚಂದಂಗ್ ಮಾಡ್ಬೇಕು ನೋಡ್ರಿ ವ್ಯವಸ್ಥೆ
ಮಾಡೋಣ್ರಿ. ಅದಕ್ಕೇನೈತಿ ನೀವು ಅಂದ್ರೆ ಅಂದ್ರೆ ಬೆಳ್ಳತನ ಮಾಡೋನು.
ಅನ್ನಂಗ. ಹಾ ಹಾ ಮಾಡಕಂತ್ರಿ ಅನ್ನಂಗ ಇವ್ರ ನಮ್ಮ ರೂಮಿಗೆ ಒಂದು ಎ ಸಿ ರೂಮ್ ಇರ್ಬೇಕು ನೋಡ್ರಿ.
ಹೇಳ್ರಿ. ಎ ಸಿ ರೂಮ್ ರೀ ನಮ್ಮ ಕಡೆ ಎ ಸಿ ಅದು ಏನಿಲ್ರಿ.
ಹ್ಞೂ ಹಾ ಹಾ
ಏನ್ ತಟ್ಟಿರ್ತಾವ್ರಲ್ಲ ಅಲ್ಲೇ ಒಂದು ಮೂಗ್ಲಿ ಹ್ಯಾಂಕನ ಏನ್ರ ಒಂದು ಬೋಕ್ ಮಾಡಿರ್ತಾವ್ರಿ, ಅದ್ರಾಗ ಗಾಡಿ ರಗಡ್ ಬರ್ತೈತ್ರಿ. ಅದ ಎ ಸಿ ಅನ್ಕೊಂಡ್ ಎದ್ದು ಬಿಡ್ರಿ.
ಹಂಗಲ್ಲ ಹಂಗಲ್ಲ, ನಾ ನಿಮ್ಗೆ ಸಾಲಿ ಕಲಿಸ್ಬೇಕಿಲ್ಲ.
ಕಲಸ್ರಲ್ಲ
ಹಾ ಮತ್ತೆ ನಾ ಹೇಳ್ದಂಗೆ ಕೇಳ್ಬೇಕು ನೀ.
ಹೇಳ್ರಿ ಹಂಗಾರ ಕೇಳುನು.
ನಾಳೆ ನಾಳೆ ಕರೆಕ್ಟ್ ಎರಡು ಗಂಟೆಗೆ ಸಾಲಿಗೆ ಬಂದ್ಬಿಡು, ಸಾಲಿ ಕಲಿಸ್ತೀನಂತ.
ಎರಡು ಗಂಟೆಗೆ ರೀ?
ಹಾ
ಏನು ಮಧ್ಯಾಹ್ನ ಎರಡು ಗಂಟೆನೋ ಏನು ಮಧ್ಯರಾತ್ರಿ ಎರಡು ಗಂಟೆನೋ ಗೊತ್ತಾಗ್ಲಿಲ್ರಿ.
ಹಾ ಇವನು ಹಗರ್ ಬಸ್ಸ ಎಲ್ಲಿ ನೋಡ್ರಿ ಇವನು ರಾತ್ರಿ ಅಂತ ಕೇಳಾಕ ರಾತ್ರಿ ಬಂದು ನೀ ಏನು ಮಾಡೋಲ್ಲಿ ಅಲ್ಲಿ?
ಇಲ್ರಿ, ಕೇಳ್ಬೇಕಾಕತ್ರಿ.
ಏಯ್ ಮಧ್ಯಾಹ್ನ ಈಗ ಮುಂಜಾನೆ ಬಂದ್ರ ಮುದುಕುರಿ ಕಲಿಸ್ತಿರ್ತೀನಿ, ಮಧ್ಯಾಹ್ನದಾಗ ಬಂದ್ರ ನಿಮ್ಮಂತ ಹರಿಯದ ಹುಡುಗರಿಗೆ ಕಲಿಸ್ತಿರ್ತೀನಿ, ಇನ್ನ ರಾತ್ರಿ ಬಂದ್ರ ಇವೆಲ್ಲ ಸಣ್ಣ ಸಣ್ಣ ಕುಂತಾವ ಗೊತ್ತನು, ಇವಾದ್ರೆ ಏನೂ ಮಾಡಲ್ಲ, ಅದಕ್ಕ ಇವ್ರಿಗೆ ಕಲಿಸ್ತೀನಿ ಅಂದೆ.
ಹಾ ರೀ, ಹ್ಞೂ ರೀ, ಹಾ ರೀ. ಅವು ಸಣ್ಣತ್ರು ಇನ್ನ ಸಣ್ಣನ ಇರ್ತಾವ್ರಿ. ರಾತ್ರಿ ತಗೊಂಡ್ ಅವತ್ರನ ಏನ್ ಮಾಡಾವ ಇನ್ನ ಇಲ್ಲ.
ನೋಡಗ
ನಾವು ಕೂತಾರ ನೋಡ್ರಿ ಕಂಕ ನೋಡಿ ಹುಡುಗರು ಅಂತವ್ರ ನೋದ್ರ ಆಟ ಏನ್ರಿ ಕೆಲಸಾರ ಮಾಡ್ಯಾರ.
ಎದ್ರ ಕೆಲಸ ಮರ, ನಾ ಹೇಳದ್ ಸಾಲಿ ಕಲಿಸ್ತೀನಿ ಅಂತ ಹೇಳದ. ಬರ್ರಿ ಮತ್ತೆ ತಡ ತಂಡ್ಯಾಗ ತಿಂಡಿ ಎಬಸ್ರಿ,
ಹೇಳ್ರಿ. ತಂಡ್ಯಾಗ ಎಬ್ಸೆ ಬಿಡು ಮತ್ತ್ಯಾಕ ಮಾಸ್ತರ
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ,
ನಿಮ್ಮಪ್ಪಗೂ ನಾ ಸಿಗುದಿಲ್ಲ.
ಸಿಕ್ಕದೀಗ
ಬಿಟ್ಟರ ಜಾತಿ ಮಗ ಅಲ್ಲ,
ಬಿಡುದ ಬೇಡ ಅವಳ.
ನೋಡೋಣ ನೋಡೋಣ.
ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಗಂಜಿಕಿ ನನಗಿಲ್ಲ. ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಗಂಜಕಿ ನನಗಿಲ್ಲ, ನಿಮ್ಮಪ್ಪ ಡಾನಲ್ಲ, ಯಾರಗಂಜಕಿ ನನಗಿಲ್ಲ. ಕೈ ಮಡಿ ಕರಿತೀನಿ ಕಡಕಾಗಿ ಬಾರ ನನ್ನ ಎಲ್ದಿಂದ, ಗೆಳತಿ ನೋಡನು ಮುಂದಿಂದ, ಸಜ್ಜಾಗಿ ನಿಲ್ತೀನಿ ನಾಗೆಂದ. ಏನಾಗತಿಯಾಗಲಿ ಗೆಳತಿ ನಿನ್ನ ಸಂಬಂಧ, ಏನಾಗತತಿಯಾಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರು ತಿರುಗಿ ನಡೆದಾಕಿ, ನನ್ನ ಮುದ್ದ ಮನಸ ನೋಡಿ ಪ್ರೀತಿ ಮಾಡಿದಾಕಿ. ಗೌಡನ ಎನಲ ಬಿಟ್ಟುಕೊಂಡ ದಿನ ಸಾಲಿಗೆ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿತ್ತ ನಮ್ಮ ಪ್ರೀತಿ ಮ್ಯಾಗ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಅಂತಲ. ನನ್ನ ಬಾಳ ಏಳು ಹನ್ನೊಂದ ಆಗೈತ ನೀ ಹೋದ ಮ್ಯಾಲ. ನಡವೂರಾಗ ಕಡಗರ ಕಡಿಗಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರಗಂಜುಕಿ ನನಗಿಲ್ಲ. ನಿಮ್ಮಪ್ಪ ಡಾನಲ್ಲ, ಯಾರಗಂಜುಕಿ ನನಗಿಲ್ಲ.